ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಈ ಕಡೆ ಶರು ಹೂಡಿರೋ ಜಾಲಕ್ಕೆ ಸಿಕ್ಕಿ ಬೀಳ್ತಾಳ ದೃಷ್ಟಿ ಅಥವಾ ಖಡಕ್ಕಾಗಿ ಎದುರಿಸಿ ನಿಲ್ತಾಳ? ಏನಾಯಿತು, ಏನು ಕತೆ, ದೃಷ್ಟಿಗೆ ಏನು ಮಾಡಿಬಿಟ್ಲು ಶರು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದೃಷ್ಟಿ ದತ್ತಾಬಾಯನ್ನು ನಿಜವಾಗ್ಲೂ ಕೂಡ ಪೂಜಿಸ್ತಿದ್ದಾಳೆ, ಆರಾಧಿಸ್ತಿದ್ದಾಳೆ. ತನಗೆ ಎಷ್ಟೇ ನೋವಾದರೂ ಪರವಾಗಿಲ್ಲ, ಕಷ್ಟಗಳೇನು ತನಗೇನು ಹೊಸದಲ್ಲ, ಅದೆಲ್ಲವನ್ನ ಕೂಡ ನಾನು ಎದುರಿಸಿ ನಿಲ್ತೀನಿ, ಆದರೆ ನನ್ನ ಸಾಹುಕಾರರು ಚೆನ್ನಾಗಿರಬೇಕು ಅಂತ ಹೇಳಿ ಬಯಸ್ತಿದ್ದಾಳೆ. ಆದರೆ ಇಲ್ಲಿ ದತ್ತಾಬಾಯಿ ದೃಷ್ಟಿಯನ್ನು ತಪ್ಪು ತಿಳ್ಕೊಂಡಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಮದುವೆ ಆಗಿ ಆಕೆಗೆ ನರಕ ದರ್ಶನ ತೋರಿಸ್ಬೇಕು ಅಂದ್ಕೊಂಡಿದ್ದಾರೆ. ಇದರ ನಡುವೆ ದತ್ತಾಬಾಯಿ ಮಲ್ಕೊಂಡಿದ್ದಾಗ ದೃಷ್ಟಿ ಬಂದಿದ್ದೆ ಎಪ್ಸೋಕೆ ಅಂತ ಬರ್ತಾರೆ. ಬಟ್ ಮಲಗಿರುವುದನ್ನು ನೋಡಿ ಮಲ್ಕೊಳ್ಳಿ ನೆಮ್ಮದಿಯಾಗಿ ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಸರಿಪಡಿಸಿ ಹೋಗ್ಬೇಕಾದ್ರೆ ದೃಷ್ಟಿಯನ್ನು ಎಳೆದು ಬಿಡ್ತಾರೆ. ಈ ಕಡೆ ದತ್ತ ದೃಷ್ಟಿಯನ್ನೇ ನೋಡ್ತಾ, ಈ ಕಡೆ ದೃಷ್ಟಿ ಕೂಡ ದತ್ತನನ್ನೇ ನೋಡ್ತಿದ್ದಾರೆ. ಈ ಕಡೆ ದತ್ತಾಬಾಯಿಗೆ ಮದುವೆ ಮನೇಲಿ ನಡೆದಿದ್ದು ಎಲ್ಲವೂ ಕೂಡ ನೆನಪಾಗತ್ತೆ. ನಿನಗೆ ತಾಳಿ ಕಟ್ಟಿರೋದು ಸಂಸಾರ ಮಾಡೋಕಲ್ಲ, ನಿನಗೆ ನರಕ ತೋರಿಸೋದಕ್ಕೆ, ನನ್ನ ಬದುಕನ್ನೇ ಸರ್ವನಾಶ ಮಾಡಿದೆ ಅಲ್ವಾ ಅಂತ ಹೇಳಿದ್ದು ಎಲ್ಲವೂ ಕೂಡ ನೆನಪಾಗ್ಬಿಡತ್ತೆ. ತದನಂತರ ಏನು ಅನ್ಕೊಂಡಿದ್ಯಾ, ಯಾಕೆ ಹೋ ಈ ಆಸೆ ಕನಸೆಲ್ಲ ಹೊತ್ತಿಟ್ಕೊಂಡಿದ್ಯಾ, ನನ್ನ ಬದುಕನ್ನೇ ಸರ್ವನಾಶ ಮಾಡಿದ ನಿನಗೆ ನರಕ ತೋರಿಸ್ತಾ ಇರ್ತೀನ, ಇಡೀ ಮನೇನೇ ನೀನು ಆಳ್ಬೇಕು ಅಂತ ಅಂದ್ಕೊಂಡೆ ಅಲ್ವಾ ಓನರ್ ಅಂತ ಹೇಳ್ತಿದ್ರೆ ಈ ಕಡೆ ದೃಷ್ಟಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗೋದಿಲ್ಲ. ತದನಂತರ ಯಾಕೆ ಇಲ್ಲಿಗೆ ಬಂದೆ ಅಂತ ಕೇಳ್ತಿದ್ದಾರೆ. ಅದು ಕಾಫಿ ತೊಗೊಂಡು ಬಂದೆ ಅಂದಾಗ ನೀನು ಏನೇ ಹೇಳಿದ್ರು ಕೂಡ ಯಾವುದನ್ನು ಕೂಡ ನನಗೆ ನಂಬೋಕ್ಕಾಗೋದಿಲ್ಲ, ನೆಪ ಇಟ್ಕೊಂಡು ನನ್ನ ಹತ್ರ ಎಲ್ಲ ಬರಬೇಡ, ಯಾವುದೇ ಕಾರಣಕ್ಕೂ ನಿನಗೆ ಹೆಂಡತಿ ಸ್ಥಾನಮಾನ ಅಂತೂ ಸಿಗುವುದಿಲ್ಲ ಅಂತ ಹೇಳಿ ಈ ಕಡೆ ನೀನು ಈ ಮನೇಲಿ ಸೊಸೆಯಾಗಿ ಬಂದಿರಬಹುದು, ಆದರೆ ಯಾವತ್ತಕ್ಕೂ ನನ್ನ ಹೆಂಡತಿ ಆಗೋಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ತುಂಬ ಸೂಕ್ಷ್ಮವಾಗಿ ಇಲ್ಲಿ ದತ್ತಾಬಾಯಿ ಅರ್ಥ ಮಾಡಿಸ್ತಾರೆ. ಜೊತೆಗೆ ಈ ಕಡೆ ದತ್ತಾಬಾಯಿ ಎಲ್ಲರೂ ಕೂಡ ಡೈನಿಂಗ್ ಟೇಬಲ್ ಮೇಲೆ ಊಟಕ್ಕೆ ಅಂತ ಕುತ್ಕೊಂಡಿದ್ದಾರೆ. ಅಲ್ಲಿಗೆ ದೃಷ್ಟಿ ಕೂಡ ಬರ್ತಾಳೆ. ಬಟ್ ಆಲ್ರೆಡಿ ಕುಡ್ತಕ್ಕೆ ಶರಣಾಗಿರುವಂತಕ್ಕಂಥ ದತ್ತಾಬಾಯಿ ಅಲ್ಲೂ ಕೂಡ ಕುಡಿತಿದ್ದಾರೆ. ಇದನ್ನೆಲ್ಲ ನೋಡಿದ್ದೆ, ಏನಿದು ಅಕ್ಕಂದಿರು ಯಾಕೆ ತಮ್ಮನ್ನ ಈ ರೀತಿ ಮಾಡಬಾರ್ದು ಅಂತ ಹೇಳೋದಿಲ್ಲ ಅಂತ ಅನ್ಕೋತಿರ್ತಾಳೆ. ಬಟ್ ಅಷ್ಟರಲ್ಲಿ ಸೈಲೆಂಟ್ ಬಂದಿದ್ದೆ ಗ್ಲಾಸ್ಗೆ ಡ್ರಿಂಕ್ಸ್ನ ಬಿಡೋಕೆ ಬಂದರೆ ಇದನ್ನು ನೀನು ಮಾಡಬೇಕಾಗಿಲ್ಲ, ಸೈಲೆಂಟ್ ನನ್ನ ಓನರ್ ಮಾಡ್ತಾರೆ ಅಂತ ಹೇಳಿ ಇಲ್ಲಿ ದೃಷ್ಟಿನ ಬಂದು ಬಿಡು ಅಂತ ಹೇಳ್ತಾರೆ. ದಯವಿಟ್ಟು ಇದೆಲ್ಲ ಕೆಟ್ಟದ್ದು ಅಂತ ಹೇಳ್ತಿದ್ರೆ ಸುಮ್ಮನೆ ಮಾತಾಡದೆ ಬಂದು ಹಾಕು ಓನರ್ ಡ್ರಿಂಕ್ಸ್ನ ಲೋಟಕ್ಕೆ ಅಂತ ಹೇಳ್ತಾರೆ. ಇನ್ನೇನು ಮಾಡೋದು, ದೃಷ್ಟಿ ಮಾಡಲೇಬೇಕಾಗಿದೆ. ಫೈನಲಿ ಇದ್ದ ಕಡೆ ಕುಡ್ತಕ್ಕೆ ಶರಣಾಗಿರೋ ದತ್ತುನ ನೋಡಿ ಶರುಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಜೊತೆಗೆ ಇಲ್ಲಿ ಶರು ಮತ್ತೊಂದು ಬಾಣವನ್ನು ಹೂಡ್ತಿದ್ದಾಳೆ. ನೋಡು ದತ್ತ, ದೃಷ್ಟಿನೂ ಈ ಮನೆ ಸೊಸೆಯಾಗಿ ಬಂದ್ಲು, ಆದರೆ ಅವಳೇನು ಪಟೇಲ್ ಫ್ಯಾಮಿಲಿ ಸೊಸೆಯಾಗಿ ಕಾಣಿಸ್ತಿದ್ದಾಳ, ಪಾಟೀಲ್ ಫ್ಯಾಮಿಲಿ ಸೊಸೆಯಾಗಿ ಅವಳು ಕಾಣಿಸ್ತಿಲ್ಲ, ನೋಡು ಹೇಗಿದ್ದಾಳೆ ಹಾಗೆ ಇದ್ದಾಳೆ ಅಂದಾಗ ಸರಿ ಅಕ್ಕ, ಅವಳನ್ನ ಜವಳಿ ಅಂಗಡಿಗೆ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾರೆ. ಅಕ್ಕ ನೀನು ಹೂಡೋ ಜಾಲಕ್ಕಂತೂ ನಿಜವಾಗ್ಲೂ ಅಂತ ಹೇಳಿ ಹೇಮ ಕೊಂಡಾಡ್ತಿದ್ದಾಳೆ ಮನಸ್ಸಲ್ಲೇ. ನಂತರ ಇಲ್ಲಿ ದತ್ತು ಮತ್ತು ಶರು ಇಬ್ಬರು ದೃಷ್ಟಿನ ಜವಳಿ ಅಂಗಡಿಗೆ ಕರ್ಕೊಂಡು ಹೋಗಿದ್ರೆ ಇತ್ತ ಕಡೆ ಕೆಲಸದವರು ಇಲ್ಲಿ ಎಷ್ಟಿರ್ಬೇಕಲ್ವಾ ನಿಜವಾಗ್ಲೂ. ಚೆನ್ನಮ್ಮ ಮನೆ ಕೆಲಸದವಳು ಮಗಳನ್ನೇ ಓನರ್ಗೆ ಮದುವೆ ಮಾಡಿಬಿಟ್ಲಲ್ಲ, ಎಂಥ ಕಿಲಾಡಿ ಇರಬೇಕು. ಮಕ್ಳಿಗೆ ಒಳ್ಳೆ ನೇಚರ್ ಹೇಳ್ಕೊಡ್ಬೇಕು, ಇಂಥ ಬುದ್ಧಿನ ಹೇಳ್ಕೊಡೋದು. ಯಾರೂ ಕೂಡ ಅವಳನ್ನ ಮದುವೆನೇ ಆಗ್ತಿರ್ಲಿಲ್ಲ. ಅಂಥದ್ರಲ್ಲಿ ದತ್ತಾ ಸಾವ್ಕಾರರು ಮದುವೆ ಆಗುವಾಗ ಆಗೋಯ್ತಲ್ಲ ಅಂತ ಅವ್ರ ಜೊತೆ ಕೆಲಸ ಮಾಡೋರು ಮಾತಾಡ್ಕೋತಿರೋ ಮಾತುಗಳನ್ನ ಇಲ್ಲಿ ಚೆನ್ನಮ್ಮ ಕೇಳಿದ್ದೆ ನಿಜವಾಗ್ಲೂ ಕೂಡ ನೊಂದ್ಕೋತಾರೆ. ಅತ್ತ ಕಡೆ ತುಂಬ ಬದಲಾಗ್ಬಿಟ್ಟಿದ್ದಾಳೆ ನೇತ್ರ. ಮೊದಲಿದ್ದ ನೇತ್ರನೇ ಬೇರೆ, ಈಗಿರೋ ನೇತ್ರನೇ ಬೇರೆ. ಅವಳಿಗೆ ಅನ್ನಿಸ್ತಿದೆ, ನಾನು ಯಾಕಿಷ್ಟು ಬದಲಾಗ್ಬಿಟ್ಟೆ, ಮೊದಲೆಲ್ಲ ಅಮ್ಮ ಮೇಲೆ ಅಕ್ಕ ಎಷ್ಟೆಲ್ಲ ಮಾಡಿದ್ಲು, ಅಮ್ಮನ ಸಾಯಿಸೋಕೆ ಹೋಗಿದ್ಲು, ಆದರೂ ಕೂಡ ನನಗೆ ಆ ರೀತಿ ಏನೂ ಫೀಲೇ ಆಗಿರಲಿಲ್ಲ. ಆದರೆ ಈಗ ಮಾತ್ರ ಅಮ್ಮ ನಮ್ಮನ್ನು ಬಿಟ್ಟು ಆಶ್ರಮಕ್ಕೆ ಹೋದ್ಲು ಅಂತಷ್ಟು ತುಂಬ ಫೀಲ್ ಆಗ್ತದೆ. ಯಾಕಿದೆಲ್ಲ ಅನ್ನಿಸ್ತದೆ, ನಾನು ಯಾಕೆ ಇಷ್ಟೊಂದು ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡಿ ಎಮೋಷ್ನಲ್ ಆಗ್ತಿದ್ದೀನಿ, ಹಾಗಿದ್ರೆ ಇದೆಲ್ಲ ಹೇಗೆ ಚೇಂಜಸ್ ಆಯಿತು ಅಂತ ಅಂದ್ಕೊಂಡಿದ್ದೆ. ಆ ಕಡೆ ಬಜರಂಗಿ ಫ್ರೆಂಡ್ಸ್ ಜೊತೆ ಮಾತಾಡ್ತಿರ್ತಾರೆ. ಅದನ್ನು ನೋಡಿದ್ದೆ, ಇದೆಲ್ಲ ಬಜರಂಗಿಯಿಂದ ಆಗಿದ್ದ, ಖಂಡಿತ ಇದೆಲ್ಲ ಬಜರಂಗಿಯಿಂದಾನೇ ಆಗಿದ್ದು ಅನ್ನಿಸ್ತದೆ, ಅವನಿಂದಾನೇ ನಾನು ಇಷ್ಟೆಲ್ಲ ಬದಲಾಗಿದ್ದೀನಿ ಅನ್ನಿಸ್ತದೆ. ಹಾಗಿದ್ರೆ ನಾನು ಅವನ್ನ ಪ್ರೀತಿ ಮಾಡ್ತಿದ್ದೇನೆ, ಖಂಡಿತ ನಾನು ಅವನ್ನ ಇಷ್ಟಪಡ್ತಿದ್ದೀನಿ, ಅವನಿಗೂ ನಾನು ಇಷ್ಟ ಅಂತ ಅನಿಸುತ್ತೆ. ಆದರೆ ಅವನು ಹೇಳ್ಕೋತಿಲ್ಲ. ಅವನೇ ಹೇಳ್ಕೊಂಡ್ರೆ ತಾನೇ ನಾನು ಕೂಡ ಮುಂದುವರಿಯೋಕ್ಕಾಗತ್ತೆ, ಅವನನ್ನೇ ಕೇಳಿಬಿಡೋಣ ಅಂತ ಅಂದ್ಕೊಂಡಿದ್ದೆ, ನಿರ್ಧಾರ ಮಾಡಿದ್ದೆ. ಇಲ್ಲಿ ನೇತ್ರ ಬಜರಂಗಿ ಜೊತೆ ಮಾತಾಡಬೇಕು ಅಂತ ಅನ್ಕೋತಾಳೆ. ಆದರೆ ಅಷ್ಟರಲ್ಲಿ ಆಲ್ರೆಡಿ ಬಜರಂಗಿ ಹೋಗ್ಬಿಟ್ಟಿರ್ತಾರೆ. ತದನಂತರ ಇಲ್ಲಿ ಶರು ಮತ್ತು ದತ್ತು ದೃಷ್ಟಿನ ಕರ್ಕೊಂಡು ಜವಳಿ ಅಂಗಡಿಗೆ ಬರ್ತಾರೆ. ಜವಳಿ ಅಂಗಡಿಗೆ ಬರ್ತಿದ್ದಾಗೆ ಇತ್ತ ಕಡೆ ನಮ್ಮ ಓನರ್ ಇವರು, ನಾನು ತಾಳಿ ಕಟ್ಟಿರುವ ಹೆಂಡತಿ ಓನರ್ ಇವರು, ಇವ್ರಿಗೆ ಸೂಪರ್ ಆಗಿರೋ ಬಟ್ಟೆಗಳನ್ನ ಸೀರೆಗಳನ್ನ ತೋರಿಸಿ ಅಂತ ಹೇಳ್ತಾರೆ. ಇನ್ನೇನು ದತ್ತಾಬಾಯಿ ಅವರ ಹೆಂಡತಿ ಅಂದಮೇಲೆ ಸಖತ್ತಾಗಿರೋ ಸ್ಯಾರೀಸ್ನೆಲ್ಲ ತೋರಿಸ್ತಿದ್ರೆ ದೃಷ್ಟಿ ಆಯ್ಕೆ ಮಾತ್ರ ಸಿಂಪಲ್ ಆಗಿದೆ, ಇದನ್ನು ತಗೋತೀನಿ ಸಾವುಕಾರ, ನಂಗೆ ಇಷ್ಟ ಆಯಿತು ಅಂತ ಹೇಳ್ತಿದ್ರೆ, ಏನು ನಾನೇನು ಕೆಲಸದವನು ಕಾಣಿಸ್ತಿದ್ದೆ ನಾನು ನಿನಗೆ, ನೀನು ದತ್ತ ಸಾವುಕಾರನ ಹೆಂಡತಿ ಅಂದಮೇಲೆ ಎಂಥ ಸೀರೆ ತೊಗೋಬೇಕು, ಈ ಸೀರೆ ತಗೋ ಅಂತ ಒಂದು ಗ್ರ್ಯಾಂಡ್ ರೇಷ್ಮೆ ಸೀರೆನ ತೋರಿಸ್ತಾರೆ. ಸರಿ ಆಯಿತು ತಗೋತೀನಿ ಅಂದಾಗ ಚೆನ್ನಾಗಿ ಕಾಣಿಸುತ್ತಾ ಹೋಗಿ ನೋಡ್ಕೊಂಡು ಬಾ ಅಂದರೆ ಪರವಾಗಿಲ್ಲ, ನಿಮ್ಗೆ ಇಷ್ಟ ಆಯಿತು ಅಂದರೆ ಅದನ್ನೇ ನಾನು ಹುಡ್ಕೋತೀನಿ ಅಂದಾಗ ಅದೆಲ್ಲ ಬೇಕಾಗಿಲ್ಲ, ಹೋಗಿ ಹುಡ್ಕೊಂಡು ಬಾ ಅಂತ ಹೇಳ್ತಾರೆ. ಈ ಕಡೆ ತುಂಬ ಅವಮಾನ ಆಗ್ತಿದೆ. ಆಗಲಿ ಆಗಲಿ, ನಾನೇನೋ ದತ್ತು ನನ್ನ ಕೈ ತಪ್ಪಿ ಹೋದ ಅಂತ ಅಂದ್ಕೊಂಡೆ, ಇನ್ನೂ ಇಲ್ಲ, ಇವನು ನನ್ನ ಕೈ ವಶದಲ್ಲೇ ಇದ್ದಾನೆ ಅಂತ ಶರು ಖುಷಿ ಪಡ್ತಿದ್ದಾರೆ. ನಂತರ ಈ ಕಡೆ ದೃಷ್ಟಿ ಸ್ಯಾರಿ ಉಟ್ಕೊಂಡು ಬರ್ತಿದ್ದಾಗೆ, ಸೂಪರ್ ಸರ್, ನಿಮ್ಮ ಹೆಂಡತಿಗೆ ನೀವು ಒಳ್ಳೆ ಸ್ಯಾರಿನೇ ಆಯ್ಕೆ ಮಾಡಿದ್ರ, ಮೇಡಮ್ ಅವರು ತುಂಬ ಚೆನ್ನಾಗಿ ಕಾಣಿಸ್ತಾರೆ ಅಂತ ಹೇಳ್ತಿದ್ದಾಗೆ ದತ್ತಂಗೆ ಸಿಟ್ಟು ಬಂದ್ಬಿಡುತ್ತೆ. ತದನಂತರ ಈ ಕಡೆ ದೃಷ್ಟಿಗೆ ತುಂಬ ಅವಮಾನ ಮಾಡ್ತಾರೆ ದತ್ತು ಮತ್ತು ಶರು ಇಬ್ಬರು ಕೂಡ ಸೇರ್ಕೊಂಡಿದ್ದೆ. ಜೊತೆಗೆ ಊಟ ಕೂಡ ಇಲ್ಲ, ತುಂಬಾ ಸುಸ್ತಾಗಿದ್ದಾಳೆ, ಕತ್ತಲಾಗಿದೆ.
ನಡೆಯೋಕ್ಕೂ ಸಾಧ್ಯ ಆಗ್ತಿಲ್ಲ. ಈ ಕಡೆ ನಡ್ಕೊಂಡು ಬರ್ತಾನೆ, ಹಾಗೆ ಅಲ್ಲೇ ಕುಸ್ತೋಗಿ ಬಿದ್ದೋಗ್ತಾಳೆ. ಅಲ್ಲಿಗೆ ಶರು ಬರ್ತಾಳೆ, ನೀರು ತಗೊಂಡು ಬರ್ತಾಳೆ. ನೀರು ತಂದು ಕೊಟ್ರು ಅಂತ ಕುಡಿಯೋಕೆ ಅಂತ ಹೋಗ್ತಿದ್ರೆ ಕಣ್ಣು ಮುಂದೆನೆ ನೀರನ್ನೇ ಚೆಲ್ಬಿಡ್ತಾಳೆ ಈ ಕಡೆ ಶರು. ತದನಂತರ ಈ ಕಡೆ ದೃಷ್ಟಿಗೆ ಏನು ಮಾತಾಡಬೇಕು ಅಂತನೂ ಗೊತ್ತಾಗ್ತಿಲ್ಲ, ಆಕೆಗೆ ಶಕ್ತಿ ಕೂಡ ಇಲ್ಲ. ಯಾಕೆ ಇದೇ ನೀರನ್ನು ಅವತ್ತು ನಾನು ಬೇಡ ಅಂತ ಹೇಳಿದ್ರು, ಯಾವುದೋ ಒಂದು ಕುಟುಂಬ ಕೊಟ್ಟೆ ಅಲ್ವಾ, ಆದರೆ ಇವತ್ತು ಆ ನೀರು ಕೂಡ ನಿನಗೆ ಕುಡಿಯೋ ಯೋಗ್ಯತೆ ಇಲ್ಲ, ಕುಡಿಯೋಕೆ ತಾಕತ್ತಿಲ್ಲ, ಕುಡಿಯೋಕೆ ಆಗ್ತಿಲ್ಲ ನಿನಗೆ. ನೋಡಿದ್ಯಾ ನಿನ್ನ ಪರಿಸ್ಥಿತಿ ಏನಾಯಿತು ಅಂತ? ಈ ಮನೆ ಸೊಸೆ ಹಾಗೆ ಹೀಗೆ ಅಂತ ಬೀಗ್ತಿದ್ಯಲ್ಲ, ಮನೆ ಸೊಸೆ ಪಾಡು ಏನಾಗಿದೆ ಅಂತ ಗೊತ್ತಾ? ಹೆಸ್ರಿಗೆ ಮಾತ್ರ ನಿನ್ನ ದತ್ತು ಹೆಂಡತಿ ಈ ಮನೆ ಸೊಸೆ, ಬಟ್ ಯಾವತ್ತಿಗೂ ನಿನಗೆ ಆ ಸ್ಥಾನ ಸಿಗೋದಿಲ್ಲ. ನಿನ್ನನ್ನು ದತ್ತು ಮದುವೆ ಆಗಿರೋದೇ ನರಕ ತೋರಿಸೋದಕ್ಕೆ. ಇವತ್ತಾಗಿದ್ದ ಸಾಲದ, ಈಗ ಅನುಭವಿಸ್ತಿರೋದು ಸಾಲದ, ಇದಕ್ಕೂ ಮೀರಿದ ಡಬ್ಬಲ್ ಇರತ್ತೆ ನಾಳೆಯಿಂದ. ನೋಡ್ತಾ ಇರೋದನ್ನು ಸಹಿಸ್ಕೊಳ್ಳೋಕ್ಕಾಗದೆ ಒದ್ದಾಡೋಗ್ಬಿಡ್ಬೇಕು, ಹಾಗಾಗತ್ತೆ ನಿನ್ನ ಕತೆ. ನಾನು ಏನು ಅನ್ಕೊಂಡೋ ಅದೇ ನೀನು ಎದುರಿಸ್ತಾ ಇದೆಯಾ, ಅದನ್ನೇ ಅನುಭವಿಸ್ತಾ ಇದೆಯಾ ಅಂತ ಶರು ಹೇಳ್ತಿದ್ದಾರೆ. ನಿಮ್ಮ ಅಮ್ಮ ಅಪ್ಪನೂ ಕೂಡ ಸಂಕಟ ಅನುಭವಿಸ್ಬೇಕಾಗತ್ತೆ, ಅಯ್ಯೋ ನನ್ನ ಮಗಳು ಇಂಥ ಪರಿಸ್ಥಿತಿನ ಅನುಭವಿಸ್ತಿದ್ದಾಳೆ ಅಲ್ಲ ಅಂತ. ಆ ಥರ ಇಡೀ ಕುಟುಂಬನೇ ನರಳಾಡಬೇಕು, ಆ ರೀತಿ ಮಾಡ್ತಾನೆ ದತ್ತ, ನೋಡ್ತಾ ಇರುವಂತ ಹೇಳ್ತಿದ್ದಾರೆ. ಹಾಗಂದ ಮಾತ್ರಕ್ಕೆ ಇಲ್ಲಿ ದೃಷ್ಟಿ ಸುಮ್ಮನೆ ಆಗ್ಬಿಡ್ತಾಳ? ಇಲ್ಲಿ ಶರುವಿನ ವಿರುದ್ಧ ದೃಷ್ಟಿ ತಿರುಗಿ ಬಿದ್ದೇ ಬೀಳ್ತಾಳ. ಈ ಕಡೆ ಏನಾದರೂ ತನ್ನ ಗಂಡನಿಗೆ ಈಕೆಯಿಂದಾನೇ ಮಿತ್ತು ಅನ್ನೋದು ಗೊತ್ತಾದರೆ ಖಂಡಿತವಾಗ್ಲೂ ಶರು ವಿರುದ್ಧ ತಿರುಗಿ ಬೀಳೋದಂತೂ ಗ್ಯಾರಂಟಿ ದೃಷ್ಟಿ. ಇದರ ನಡುವೆ ದೃಷ್ಟಿಯ ಬಿಳಿ ಸತ್ಯ ಕೂಡ ಔಟ್ ಆಗೋ ಸಾಧ್ಯತೆ ಇದೆ. ಖಂಡಿತವಾಗ್ಲೂ ಆ ಮನೇಲೇ ಇದ್ಮೇಲೆ ಒಂದಲ್ಲ ಒಂದಿನ ರೆಡ್ ಹ್ಯಾಂಡ್ ಆಗಿ ಆಕೆಯ ನಿಜ ಬಣ್ಣದಲ್ಲಿ ಶರುಗೆ ಸಿಕ್ಕಿ ಬೀಳ್ತಾರೆ. ನಂತರ ಏನಾಗುತ್ತೆ ಮುಂದಿನ ವಿಡಿಯೋ.